ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to Shri Health and Fitness channel. So ಇಂದು ನಾವು ಬಹಳಷ್ಟು ಜನರನ್ನು ಕಾಡ್ತಿರುವ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಹೊಟ್ಟೆ ಕೊಬ್ಬು, ಡಯಟ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಆದರೂ ಬೆಲ್ಲಿ ಫ್ಯಾಟ್ ಕಡಿಮೆ ಆಗೋದಿಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ಸ್ ಮಾಡ್ತಾ ಇರ್ತಾರೆ. ಸೊ ಸಮಸ್ಯೆ ನಮ್ಮ ಬೆಳಗಿನ ರೂಟೀನಲ್ಲಿ ಏನಾದರೂ ಇದೆಯಾ ಅಂತ ನೋಡೋಣ, ಒಂದ್ಸರಿ ಚೆಕ್ ಮಾಡೋಣ. ಇದರಿಂದ ನಾನು ನಿಮಗೆ ಫೈವ್ ಸಿಂಪಲ್ ಟಿಪ್ಸ್ ಹೇಳ್ಕೊಡ್ತೀನಿ. ಇದನ್ನು ಬೆಳಿಗ್ಗೆ ನೀವು ಕಂಟಿನ್ಯೂಯಸ್ ಆಗಿ ಕನ್ಸಿಸ್ಟೆಂಟಾಗಿ ಮಾಡಿದ್ರೆ ಖಂಡಿತ ನಿಮ್ಮ ದೇಹದಲ್ಲಿ ಚೇಂಜಸ್ ಕಾಣಿಸ್ತಿ ಕಾಣಿಸುತ್ತೆ. ಸೊ ಅದನ್ನು ಕನ್ ಕಂಟಿನ್ಯೂಯಸ್ ಆಗಿ ಮಾಡ್ತಾ ಇರಬೇಕು. ಸೊ ಅದು ಅದಕ್ಕೂ ಮೊದಲು ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಸೊ ನಾನು ಹಾಕೋ ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇದರಲ್ಲಿ ಮೊದಲನೇ ಟಿಪ್ ಬಂದುಬಿಟ್ಟು, ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಬೇಕು. ನಾವು ರಾತ್ರಿ ಆರರಿಂದ ಎಂಟು ಗಂಟೆ ಏನೂ ತಿಂದೇ ಇರ್ತೀವಿ. ಸೊ ಬೆಳಗ್ಗೆ ದೇಹ ಸ್ಲೋ ಮೋಡಲ್ಲಿರುತ್ತೆ. ಒಂದು ಗ್ಲಾಸ್ ಬಿಸಿನೀರು ಕುಡಿದ್ರೆ ಏನು ಚೇಂಜ್ ಆಗುತ್ತೆ ಅಂದರೆ ಮೆಟಬಾಲಿಸಮ್ ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ಎರಡನೇದು ಡೈಜೆಷನ್ ಇಂಪ್ರೂವ್ ಆಗುತ್ತೆ. ಆಮೇಲೆ fat break down process start ಆಗುತ್ತೆ. ಇಲ್ಲಿಂದನೇ ನಿಮ್ಮದು ಫ್ಯಾಟ್ ಬ್ರೇಕ್ ಡೌನ್ ಪ್ರೊಸೆಸ್ ಆಗುತ್ತೆ. ಅಂದರೆ ಬಿಸಿನೀರಿಂದ ಈ ದೇಹದಲ್ಲಿರೋದೆಲ್ಲ ಸ್ವಲ್ಪ ಕಲ್ಮಶ ಹೊರಗಡೆ ಹೋಗುತ್ತೆ ಬಿಸಿನೀರು ಕುಡಿಯೋದ್ರಿಂದ. ಅದಕ್ಕೆ ಬೇಕಿದ್ದರೆ ನೀವು ಒಂದು ನಾಲ್ಕೈದು ಹನಿ ನಿಂಬೆ ರಸನೂ ಹಾಕ್ಕೊಂಡು ಕುಡಿಬೋದು. ಬಟ್ ಯಾವುದೇ ಕಾರಣಕ್ಕೂ ಶುಗರನ್ನು ಹಾಕಬೇಡಿ, ಅಂದರೆ ಸ್ವೀಟ್ ಆ್ಯಡ್ ಮಾಡಬೇಡಿ. ಸೊ ಇದು ನಿಮಗೆ ತುಂಬ ಸ್ಮಾಲ್ ಹ್ಯಾಬಿಟ್ ಅನಿಸ್ಬೋದು, ಬಟ್ ತುಂಬ ಪವರ್ಫುಲ್ ಆಗಿದೆ ಇದು. ಸೊ ಎರಡನೇದು ಬಂದುಬಿಟ್ಟು, ದಿನ ಬೆಳಿಗ್ಗೆ ಒಂದು ಅರ್ಧ ಗಂಟೆ ಬ್ರಿಸ್ಕ್ ವಾಕ್ ಮಾಡಿ. ಇದರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ, ಎಕ್ಸಸೈಸ್ ಸ್ಟಾರ್ಟ್ ಮಾಡೋದು ಕಷ್ಟ ಅನಿಸಿದ್ರೆ ನೀವು ಬ್ರಿಸ್ಕ್ ವಾಕೆ ಸ್ಟಾರ್ಟ್ ಮಾಡಿ. ಸೊ ಇದು ನಿಮಗೆ ಒಂದು ಅರ್ಧ ಗಂಟೆ ಬೇಕು. ಇದರಿಂದ ಏನಾಗುತ್ತೆ ಅಂದರೆ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆ ಇರುತ್ತಲ್ವ, ಸೊ ಖಾಲಿ ಹೊಟ್ಟೆಯಲ್ಲಿ ಏನು ಹೊಟ್ಟೆಯಲ್ಲಿ ಊಟ ಇಲ್ಲ ಅಂದರೆ ಬಾಡಿ ಅವಾಗ ಎನರ್ಜಿಗೆ ನಮ್ಮ ಫ್ಯಾಟ್ ತೊಗೊಳುತ್ತೆ. ಅಂದರೆ ಫ್ಯಾಟನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡಿಬಿಟ್ಟು ಅದರಿಂದ ನಮಗೆ ಒಂಥರ ಇವಾಗ ಪೆಟ್ರೋಲಿಂದ ಗಾಡಿ ಓಡ್ದಂಗೆ ನಮಗೆ ಎನರ್ಜಿ ಬೇಕು ಅಂದರೆ ಏನಾದರೂ ಆಹಾರ ಇರಲೇಬೇಕು. ಅದಿಲ್ಲ ಅಂದಾಗ ಫ್ಯಾಟನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡಿಬಿಟ್ಟು ನಮ್ಮ ಬಾಡಿ ಆ್ಯಕ್ಟಿವೇಟ್ ಆಗಿರುತ್ತೆ. ಸೊ ಅದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ. ಆಮೇಲೆ ಇದರಿಂದ ಎರಡನೇದು ಏನು ಹೆಲ್ಪ್ ಆಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಇಂಪಾರ್ಟೆಂಟು. ತುಂಬ ಫ್ಯಾಟ್ ಇರೋ ಜಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ಎಲ್ಲ ಕಡೆ ಫ್ಯಾಟ್ ಜಮಾ ಆಗುತ್ತೆ. ಸೊ ಮೂರನೇದು ಬಂದುಬಿಟ್ಟು ಫೆ ಬೆಲ್ಲಿ ಫ್ಯಾಟ್ ಏನಿರುತ್ತಲ್ವ, ಸ್ಲೋ ಆಗಿ ರೆಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಏನಾಗುತ್ತೆ ಅಂದರೆ ಬಾಡಿ ಲೂಸ್ ಆಗುತ್ತೆ. ಆಮೇಲೆ ಬ್ರೀತಿಂಗ್ ಎಲ್ಲ ಕರೆಕ್ಟಾಗಿ ಹಾರ್ಟ್ ಬೀಟ್ ಜಾಸ್ತಿ ಆಗೋದೆಲ್ಲ ಆಗುತ್ತೆ. ಆಮೇಲೆ ನಿಮಗೆ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಿಧಾನಕ್ಕೆ ಫ್ಯಾಟ್ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಮಾಡಿ. ಸೆಕೆಂಡು, ಫೋ ಆದರೆ ಯಾವುದೇ ಕಾರಣಕ್ಕೂ ಫೋನ್ ನೋಡ್ತಾ ಸ್ಲೋ ವಾಕಿಂಗ್ ಮಾಡೋದು, ಆಮೇಲೆ ಸಡನ್ನಾಗಿ ಫಾಸ್ಟ್ ಮಾಡೋದು, ಆ ಥರ ಮಾಡಬೇಡಿ. ಸೊ ಇದೆರಡನೇದು. ಮೂರನೇದು ಬಂದುಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿ ಕುಡಿಬೇಡಿ. ತುಂಬ ಜನ ಎದ್ದ ತಕ್ಷಣ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಇದರಿಂದ ಆ್ಯಸಿಡಿಟಿ ಜಾಸ್ತಿ ಆಗುತ್ತೆ, ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ ಇದರಿಂದ. ಯಾಕಂದರೆ ಶುಗರ್ ಇರುತ್ತಲ್ವ, ಅಥವಾ ಅದರಲ್ಲಿ ಶುಗರ್ ಅಥವಾ ಬೆಲ್ಲ ಯಾವುದಾದ್ರೂ ಒಂದಿರುತ್ತೆ. ಆ ಶುಗರ್ ಇಂಟೇಕ್ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ಬಿಟ್ರೆ ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾಡುತ್ತೆ, ಆಮೇಲೆ ಆ್ಯಸಿಡಿಟಿ ಜಾಸ್ತಿ ಆಗುತ್ತೆ, ಆಮೇಲೆ ಫ್ಯಾಟ್ ಸ್ಟೋರೇಜ್ ಆಗುತ್ತೆ, ಆಮೇಲೆ ಬೆಳ್ಳಿ ಏರಿಯಾದಲ್ಲಿ ಫ್ಯಾಟ್ ಅಮ್ಲೆ ಅಕ್ಯುಮ್ಯುಲೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇಲ್ಲ ಕೆಲವೊಬ್ಬರಿಗೆ ಟೀ ಕುಡಿಯೋದು ತುಂಬ ಅಭ್ಯಾಸ ಇದ್ದೇ ಇದೆ, ಬಿಡೋಕ್ಕಾಗಲ್ಲ. ಕೆಲವೊಬ್ಬರಿಗೆ ತಲೆನೋವು ಬರುತ್ತೆ ಬಿಟ್ಟರೆ, ಅಂಥವ್ರು ಬೇಕಿದ್ದರೆ ಬ್ರೇಕ್ಫಾಸ್ಟ್ ಆದಮೇಲೆ ಕುಡೀರಿ, ಏನು ತೊಂದರೆ ಇಲ್ಲ. ಬಟ್ ಖಾಲಿ ಹೊಟ್ಟೆಯಲ್ಲಿ ಅವಾಯ್ಡ್ ಮಾಡಿ. ಸೊ ನಾಲ್ಕನೇದು ಬಂದುಬಿಟ್ಟು ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಮಾಡಿ. ಅಂದರೆ ವೆಯ್ಟ್ ಲಾಸ್ ಅಂದರೆ ಊಟ ಬಿಡೋದು ಅಂತಲ್ಲ, ಕರೆಕ್ಟಾಗಿರೋದು ತಿಂದ್ರೇ ವೆಯ್ಟ್ ಲಾಸ್ ಆಗುತ್ತೆ. ಸೊ ಪ್ರೋಟೀನ್ ರಿಚ್ ಬ್ರೇಕ್ಫಾಸ್ಟ್ ಅಂದರೆ ಏನೇನು ಆ್ಯಡ್ ಮಾಡ್ಕೋಬೇಕು ಅಂದರೆ ಸ್ಪ್ರೌಟ್ಸು ಅಂದರೆ ಮೊಳಕೆ ಕಾಳು, ಎಗ್ ತಿನ್ನೋರಾದರೆ ಎಗ್ಗನ್ನು ತಿನ್ಬೋದು ಬಾಯ್ಲ್ ಮಾಡಿರೋದು. ಈ ಹಸಿರು ಹೆಸರು ಬರುತ್ತಲ್ಲ, ಮೂಂಗ್ ದಾಲ್ ಅಂತೀವಲ್ವ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಕಡಲೆ ಬೀಜನೇ ತುಂಬಾ ಹೆಲ್ಪ್ ಮಾಡುತ್ತೆ, ಇದು ಗುಡ್ ಫ್ಯಾಟ್ ಇದು. ಓಟ್ಸು, ಓಟ್ಸಲ್ಲಿ ಫೈಬರ್ ಇರುತ್ತೆ. ಆಮೇಲೆ ಇದ್ರ ಜೊತೆಗೆ ನಟ್ಸು, ಸೀಡ್ಸು, ಆಮೇಲೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಬರುತ್ತಲ್ವ, ಬಾದಾಮಿ, ಗೋಡಂಬಿ, ಆಮೇಲೆ ಕುಂಬಳಕಾಯಿ ಬೀಜ, ಅಗಸೆ ಬೀಜ, ಇದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ ಬೆಳಗಿನ ಬ್ರೇಕ್ಫಾಸ್ಟಲ್ಲಿ. ಇದರಿಂದ ಏನಾಗುತ್ತೆ ಅಂದರೆ ಪ್ರೋಟೀನಿಂದ ಹಸಿವು ಕಂಟ್ರೋಲಿಗೆ ಬರುತ್ತೆ. ಅಂದರೆ ಬೇಗ ಹಸಿವಾಗಲ್ಲ, ಬೆಳಗ್ಗೆ ತಿಂದ ತಕ್ಷಣ ಮತ್ತೆ ಪ ಪದೇ ಪದೇ ತಿನ್ನಬೇಕು ಅಂತ ಅನಿಸಲ್ಲ. ಆಮೇಲೆ ಪ್ರೋಟೀನ್ ತಿನ್ನೋದ್ರಿಂದ ಮಸಲ್ ಸ್ಟ್ರೆಂತ್ ಮೇಂಟೈನ್ ಆಗುತ್ತೆ. ಸೊ ಮಸಲ್ ಸ್ಟ್ರೆಂತ್ ಇದ್ದರೆ ನಿಮಗೆ ಯಾವುದೇ ರೀತಿ ಈ ಶುಗರ್ ಸ್ಪೈಕ್ ಆಗೋದು ಆ ಥರ ಎಲ್ಲ ಆಗಲ್ಲ. ಆಮೇಲೆ ಫ್ಯಾಟ್ ಬರ್ನ್ ಆಗೋಕ್ಕೆ ಬೇಗ ಹೆಲ್ಪ್ ಆಗುತ್ತೆ ಇದು. ಆಮೇಲೆ ಇನ್ನು ಫಿಫ್ತ್ ಲಾಸ್ಟ್ ಅನ್ನಲ್ಲ, ಭಾರಿ ಇಂಪಾರ್ಟೆಂಟ್ ಇದೆ ಇದು, ಡೀಪ್ ಬ್ರೀತಿಂಗ್ ಮತ್ತು ಪ್ರಾಣಾಯಾಮ. ಇದು ಯಾಕೆ ಅಂದರೆ ಸ್ಟ್ರೆಸ್ ಜಾಸ್ತಿ ಇದ್ದರೆ ಏನಾಗುತ್ತೆ ಅಂದರೆ ಬೆಳ್ಳಿಯಲ್ಲಿ ಫ್ಯಾಟ್ ಅಕ್ಯುಮುಲೇಟ್ ಆಗುತ್ತೆ. ಅಂದರೆ ಹೊಟ್ಟೆಯಲ್ಲೇ ಜಮಾ ಆಗೋದು ಸ್ಟ್ರೆಸ್ ಜಾಸ್ತಿ ಇದ್ರೇ. ಸೊ ಸ್ಟ್ರೆಸ್ ಕಡಿಮೆ ಮಾಡಿಕೊಂಡ್ರೆ ಇದರಿಂದ ಕಾರ್ಟಿಸೋಲ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಅದರಿಂದ ಫ್ಯಾಟ್ ಜಮಾ ಆಗುತ್ತೆ ಎಲ್ಲ ಕಡೆಯೂ. ಸೊ ಸ್ಟ್ರೆಸ್ ಮಾತ್ರ ಕಡಿಮೆ ಇದ್ರೇ ಫ್ಯಾಟ್ ಬರ್ನ್ ಆಗೋಕ್ಕೆ ಅದು ಫಸ್ಟ್ ಸ್ಟೆಪ್. ಅದು ಸ್ಟ್ರೆಸ್ ಯಾರಿಗಿರುತ್ತೆ ಅವ್ರಿಗೆ ಬೇಗ ಫ್ಯಾಟ್ ಬರ್ನ್ ಆಗೋಲ್ಲ. ಇವತ್ತು ಎಷ್ಟು ಡೈಟ್ ಮಾಡಿ ಎಕ್ಸಸೈಸ್ ಮಾಡಿದ್ರೂ ಕೆಲವೊಬ್ರಿಗೆ ಫ್ಯಾಟ್ ಬರ್ನ್ ಆಗ್ತಾ ಇರಲ್ಲ. ಸೊ ಅಂಥವ್ರು ಒಂದು ಸರಿ ಕ್ರಾಸ್ ಚೆಕ್ ಮಾಡ್ಕೊಂಡು ನೋಡಿ, ಅಂದರೆ ನಿಮ್ಗೆ ಏನಾದರೂ ಸ್ಟ್ರೆಸ್ ಇದೆಯಾ ಅಥವಾ ನಿದ್ದೆ ಸರಿಗೆ ಮಾಡ್ತಿಲ್ವಾ ಅಂತ. ಇದಿದ್ದರೆ ನಿಮಗೆ ಖಂಡಿತ ಫ್ಯಾಟ್ ಬರ್ನ್ ಆಗೋಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ದಿನ ಬೆಳಿಗ್ಗೆ ಒಂದು ಹತ್ತು ನಿಮಿಷ, ಅಂದರೆ ವಾಕಿಂಗ್ ಆದಮೇಲೆ ನೀವು ಅಲ್ಲೇ ಕೂತ್ಕೊಂಡು ಬೇಕಾದರೂ ಮಾಡ್ಬೋದು. ಡೀಪ್ ಬ್ರೀತಿಂಗ್ ಮಾಡಿ ಫಸ್ಟು, ಉಸಿರು ತೊಗೊಳ್ಳೋದು ಬಿಡೋದು. ಆಮೇಲೆ ಅನುಲೋಮ ವಿಲೋಮ, ಅಂದರೆ ಇವಾಗ ಬಲಗಡೆಯಿಂದ ಉಸಿರು ತೊಗೊಂಡ್ರೆ ಎಡಗಡೆ ಮೂಗಿಂದ ಹೊರಗೆ ಬಿಡೋದು, ಆಮೇಲೆ ಲೆಫ್ಟ್ ಸೈಡಿಂದ ಉಸಿರು ತೊಗೊಂಡ್ರೆ ರೈಟ್ ಸೈಡಲ್ಲಿ ಬಿಡೋದು, ಅನುಲೋಮ ವಿಲೋಮ. ಆಮೇಲೆ ಸಿಂಪಲ್ ಸ್ಟ್ರೆಚಿಂಗ್ ಮಾಡಿ ಯಾವುದಾದ್ರೂ. ಇದು ಸ್ಟ್ರೆಸ್ ಕಡಿಮೆ ಮಾಡುತ್ತೆ ಮತ್ತು ಫ್ಯಾಟ್ ಸ್ಟೋರೇಜನ್ನು ಕಡಿಮೆ ಮಾಡುತ್ತೆ. ಸೊ ಇದು ಇದಿಷ್ಟು ಮಾಡಿ ಖ ಐದು ಸ್ಟೆಪ್ಪು ಖಂಡಿತ ನಿಮಗೆ ಒಂದು ವಾರದಲ್ಲಿ ನಿಮ್ಮ ಬಾಡಿ ಲೂಸ್ ಆಗಿರೋದು ಅನುಭವ ಖಂಡಿತ ಆಗುತ್ತೆ. ಆಮೇಲೆ ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋದರೆ ಖಂಡಿತ ನಿಮ್ಮ ವೇಟ್ ಕಡಿಮೆ ಆಗುತ್ತೆ. ಆಮೇಲೆ ಫೆಟ್ ಬೆಲ್ಲಿ ಫ್ಯಾಟ್ ಏನಿರುತ್ತಲ್ವ ಅದು ಖಂಡಿತ ಕಡಿಮೆ ಆಗುತ್ತೆ.
ಇದು ಒಂದು ತಿಂಗಳಲ್ಲಿ ನಿಮಗೆ ವಿಸಿಬಲ್ ಚೇಂಜ್ ಕಾಣುತ್ತೆ. ಸೊ ಡೈಟ್ ಮತ್ತು ವಾಕಿಂಗು, ನಿದ್ದೆ ಚೆನ್ನಾಗಿ ಮಾಡಿ, ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು, ಹೈಡ್ರೇಟ್ ಆಗಿರಬೇಕು. ಎಲ್ಲದಕ್ಕೂ ಮೇನ್ ಒಂಥರ ಸಪ್ಲೈ ಅಂತಲೇ ಹೇಳ್ಬೋದು ನೀರು. ನೀರಿಲ್ಲಿ ಕು ಚೆನ್ನಾಗಿ ಕುಡೀರಿ. ಒಂದು ದಿನಕ್ಕೆ ಒಂದು ಮೂರು ಲೀಟ್ರ್ ನೀರು ಕುಡೀರಿ. ನಿದ್ದೆ ಚೆನ್ನಾಗಿ ಮಾಡಿ, ಯಾವುದೇ ರೀತಿ ಸ್ಟ್ರೆಸ್ ಇಲ್ದಂಗೆ ಇದು ಮಾಡಿದ್ರೆ ಖಂಡಿತ ನಿಮ್ಮದೇ ಒಂದು ವಾರದಲ್ಲಿ ಚೇಂಜಸ್ ಆಗುತ್ತೆ. ಒಂದು ತಿಂಗಳಲ್ಲಿ ವೇಟ್ನು ಕಡಿಮೆ ಆಗುತ್ತೆ, ಫ್ಯಾಟ್ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ Shri Health and Fitness ಚಾನಲ್ಗೆ ಯಾವಾಗಲೂ ಜೊತೆ ಆಗಿರಿ. ಒಟ್ಟಿಗೆ ಹೆಲ್ತಿ ಜರ್ನಿ ಸ್ಟಾರ್ಟ್ ಮಾಡೋಣ ನಾವು. ಹೆಲ್ದಿ ಬಾಡಿ ಇದ್ದರೆ ಹ್ಯಾಪಿ ಲೈಫ್ ಇರುತ್ತೆ, ಇದು ಖಂಡಿತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Till then take care, bye.